ಇದು ವೃತ್ತದ ಪರದಿ, ಇದು ವೃತ್ತದ ಪರದಿ ಅದ. ಈ ವೃತ್ತದ ಪರದಿಯನ್ನು ನಾವು ಕಂಡುಹಿಡಬೇಕಂದ್ರೆ ಸ್ಕೇಲಿಂದ ಅಳತೆ ಮಾಡೋದು ನಮ್ಗೆ ಕಷ್ಟ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕಂದ್ರೆ ಈ ವೃತ್ತ ಇಲ್ಲಿಂದ ಸ್ಟಾರ್ಟ್ ಆಗುತ್ತಾ, ಈ ಈ ಪಾಯಿಂಟ್ ಅದ, ಈಗ ನಾ ಈ ಪಾಯಿಂಟ್ ಇಡ್ತಾ ಇದೀನಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತ. ಸ್ಟಾರ್ಟ್ ಆಗಿ ಇದು ಇಲ್ಲಿ ಇಲ್ಲಿ ಹೋಗಿ ಇಲ್ಲಿ ಹೋಗಿ ಇಲ್ಲಿ ಹೋಗಿ ಎಷ್ಟಾಗತ್ತೆ, ಹಿಂಗ್ ರೊಟೇಟ್ ಆಗಿ ಮತ್ತೇನಾಗುತ್ತೆ ಈ ಕಡೆ ಬಂದು ಎಲ್ಲಿಗೆ ಸ್ಟಾಪ್ ಆಗುತ್ತಲ್ಲ ಅಲ್ಲಿಗೆ ನಾವ್ ಏನ್ ಮಾಡೋಣ, ಇದಕ್ಕ ನಿಂದಿರ್ಸೋಣ. ಏನಾಗುತ್ತೆ ನೋಡ್ರಿ, ಇವಾಗ ಇಲ್ಲಿಗೆ ಬಂದ್ ನಿಂತಿತ್ತು. ಇಲ್ಲಿಗೆ ಬಂದ್ ನಿಂತಿತ್ತಂದ್ರೆ ಇದ್ರದ್ದು ಏನು ಏನ್ ಸಿಗ್ತದ ನಮ್ಗ? ಈ ಪರದಿಯ ಉದ್ದ ಸಿಗ್ತದ. ಏನ್ ಸಿಗ್ತದ? ಈ ಪರದಿಯ ಉದ್ದ ಸಿಗ್ತದ.
ಪರದಿಯ ಉದ್ದ.
ಈ ಪರದಿಯ ಉದ್ದನ ನಾವು ಎಲ್ಲ ಹೆಂಗದ ನೋಡ್ರಿ, ಈ ಪರದಿ ಉದ್ದ ನೋಡ್ರಿ, ಇವಾಗ ಇಲ್ಲಿಂದ ಇಲ್ಲಿ ಕೌಂಟ್ ಮಾಡಿದ್ರ ಇದು ಇದೇನಿದು, ಈ ವೃತ್ತದ ಏನಿದು ವ್ಯಾಸ, ಹೌದಾ?
ವ್ಯಾಸ.
ಈ ವೃತ್ತದ ಒಂದು ವ್ಯಾಸ ಅದ. ಇದು ಒಂದು ಇನ್ನೊಂದು ವೃತ್ತದ ವ್ಯಾಸ, ಇದು ಇನ್ನೊಂದು ವೃತ್ತದ ವ್ಯಾಸ. ಈಗ ನೋಡ್ರಿ, ಒಂದು ನಾವ್ ಏನ್ ಮಾಡಕತ್ತೀವಿ ಅಂದ್ರೆ ಸೇಮ್ ವೃತ್ತ ಅದ, ಇದು ಹತ್ತು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಒಂದು ವೃತ್ತ ಅದ. ಈ ವೃತ್ತನ ನಾ ಏನ್ ಮಾಡ್ತೀವಿ ಅಂದ್ರೆ ಈ ಈ ವೃತ್ತನ ಈ ತರ ರೊಟೇಟ್ ಮಾಡಿದಾಗ ಏನಾಗುತ್ತೆ, ಈ ಪಾಯಿಂಟ್ ಇಲ್ಲಿ ಬಂದ್ ಕೂಡ ಏನ್ ಸಿಕ್ಕಿತ್ತು ನಮ್ಗ? ಪರದಿ ಸಿಕ್ಕಿತ್ತು. ಈ ಪರದಿ ಏನಾಗ್ಯದ ಅಂದ್ರೆ ಈ ಮೂರು ವೃತ್ತದ ವ್ಯಾಸಕ್ಕಿಂತ ಸ್ವಲ್ಪ ಹೆಚ್ಚಾಗೈತಿ ನೋಡ್ರಿ. ಇವಾಗ ಇಲ್ಲೇಸಿಂದ ಸ್ಟಾರ್ಟ್ ಆಗಿ ಇಲ್ಲಿಗೆ ಎಂಡ್ ಆಗ್ಬೇಕಾಗಿತ್ತು, ಬಟ್ ಇದಕ್ಕಿಂತ ಸ್ವಲ್ಪ ಇಲ್ಲಿಗೆ ಬಂದೈತೆ.
ಇಲ್ಲಿ ಆಗಲ್ಲ,
ಅದು ಇಲ್ಲಿಗೆ ಬಂದೈತೆ ಅಂದ್ರೆ ಏನಾಗೈತಿ, ಈ ವೃತ್ತಕ್ಕಿಂತ ಸ್ವಲ್ಪ ಏನಾಗೈತಿ, ಹೆಚ್ಚಾಗೈತಿ.
ಹೆಚ್ಚಿಗೆ ಆಗೈತಿ.
ಹೆಚ್ಚಾಗೈತಿ ಅಂದ್ರೆ ಒಂದು ಮೂರು ವೃತ್ತದ ವ್ಯಾಸಕ್ಕಿಂತ ಸ್ವಲ್ಪ ಹೆಚ್ಚಾಗೈತಿ. ಅದನ್ನ ನಾವ್ ಪರದಿಯ ಸೂತ್ರನ ಕಂಡುಹಿಡಿಬಹುದು. ಬಟ್ ಹಿಂಗ ಎಲ್ಲಾ ವೃತ್ತಕ್ಕೆ ಹಿಂಗೆ ಮಾಡ್ಕೊಂಡ್ ಕೂಡಕ್ ಆಗತ್ತಾ? ನಾವು ಹಿಂಗೆ ರೊಟೇಟ್ ಮಾಡಕ್ ಆಗತ್ತಾ? ಆಯತ ಚೌಕಕ್ಕೆ ಏನ್ ಮಾಡ್ತೀವಿ, ಅವಕ್ಕೂ ಸೂತ್ರ ಸೂತ್ರ ಅದ.
ಅಯ್ಯೋ ಇಳಿಸಿ ನೋಡುವ, ಯವ್ವ ಇಲ್ಲಿ
ಉದ್ದ ಇಂಟು ಅಗಲ, ಬಾವು ಇಂಟು ಬಾವು, ಅದ್ರ ಹಾ ಎತ್ತರ, ಇಂಥವೆಲ್ಲ ನಾವು ತಗೊಂಡ್ ಕಂಡು ಹಿಡಿದು ಬಿಡ್ತೀವಿ ಈಸಿಯಾಗಿ.
ಪಾದ ಎಂಟು ಎತ್ತರ.
ಬಟ್ ಇದಕ್ಕೆ ಹಂಗ್ ಮಾಡ್ಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು, ಸ್ವಲ್ಪ ಇದ್ರ ಬಗ್ಗೆ ನಾವು ಹೆಂಗ್ ಮಾಡ್ಬೇಕು, ಹೆಂಗ್ ಸೂತ್ರನ ಹೆಂಗ್ ಕಂಡುಹಿಡಿಬೇಕು ಅನ್ನೋದು ಕೆಲವೊಂದು ಚಟುವಟಿಕೆ ಮಾಡಿ ಕಂಡುಹಿಡಿಯಂದ್ರೆ ನಾವು ಚಟುವಟಿಕೆ ಹೆಂಗ್ ಮಾಡ್ಬೇಕು ಅನ್ನೋದು ನಾ ಹೇಳ್ತೀನಿ, ಕುಂತ್ಕೊಳ್ರಿ. ಇದು ಎಷ್ಟ್ ಎಷ್ಟ್ ಸೆಂಟಿಮೀಟರ್ ತ್ರಿಜ್ಯ ಅದ?
ಐತಿ.
ಅದು
ಏಳು ಸೆಂಟಿಮೀಟರ್. ಮೂರು ಪಾಯಿಂಟ್ ಐದು ಪಾಯಿಂಟ್ ಐದು
ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ ಅದಂದ್ರೆ ವ್ಯಾಸ ಎಷ್ಟಿರ್ತದ? ವ್ಯಾಸ ಎಷ್ಟು ಬಂದದ?
ಏಳು ಸೆಂಟಿಮೀಟರ್.
ಎಷ್ಟು ಬಂದದ?
ಏಳು ಸೆಂಟಿಮೀಟರ್.
ಏಳು ಸೆಂಟಿಮೀಟರ್ ಬಂದದ. ಅಂದ್ರೆ ಅದ್ರದ್ದು ದಾರ ತಗೊಂಡು ಹಿಂಗ್ ಅಳತೆ ಮಾಡಿದಲ್ಲ ಪರದಿ ಎಷ್ಟು ಬಂತು?
ಇಪ್ಪತ್ತೆರಡು ಸೆಂಟಿಮೀಟರ್.
ಇಪ್ಪತ್ತೆರಡು ಇಪ್ಪತ್ತೆರಡು ಸೆಂಟಿಮೀಟರ್ ಬಂದದ.
ಸೆಂಟಿಮೀಟರ್.
ಅಂದ್ರೆ ಇವಾಗ ಈ ಸ್ಥಿರಾಂಕ ಅನ್ನೋದು ಏನಾಗಿರ್ತದೆ ಅಂದ್ರೆ ಈ ವ್ಯಾಸನ ನಾವು ಏನು ಯಾವ ಸಂಖ್ಯೆಯಿಂದ ಗುರುಸ್ತೀವಿ?
ಎಲ್ ದೀರ್
ಡಿ ಡಿ ಯಾವ ಇದರಿಂದ ಗುರುಸ್ತೀವಿ? ಡಿ. ಯಾಕಂದ್ರೆ ಡಯಾಮೀಟರ್ ಅಂತ ಕರಿತೀವಿ. ಇದಕ್ಕೆ ಪರಿಧಿಗೆ ಇಂಗ್ಲಿಷ್ನಾಗ ಸರ್ಕಂಫರೆನ್ಸ್ ಅಂತ ಕರಿತಾರೆ.
ಆರ್.
ಪರಿಧಿಗೆ ಏನಂತ ಕರಿತಾರ? ಸರ್ಕಂಫರೆನ್ಸ್ ಅಂತ ಕರಿತಾರೆ. ಹಂಗಾಗಿ ನಾವು ಅದನ್ನ ಸಿ ಅಂತ ಕರಿತೀವಿ. ಹಂಗಾಗಿ ನಮ್ಗೆ ಒಂದ್ ಸ್ಥಿರಾಂಕ ಬರ್ಬೇಕಾಗಿತ್ತಂದ್ರ ಆ ಪರಿಧಿಯನ್ನ ವ್ಯಾಸದಿಂದ ನಾವು ಏನ್ ಮಾಡ್ಬೇಕು? ಭಾಗಿಸ್ಬೇಕು. ಭಾಗಿಸಿದಾಗ ಏನಾಗುತ್ತೆ ಇಲ್ಲಿ? ಇಪ್ಪತ್ತೆರಡು ಬೈ ಏಳು, ಇಪ್ಪತ್ತೆರಡು ಬೈ ಏಳು ಅಂದ್ರೆ ಮೂರು ಪಾಯಿಂಟ್ ಒಂದು
ಎರಡು ಕಡೆ ಮೂರು ಪಾಯಿಂಟ್ ಒಂದು ನಾಲ್ಕು ಎರಡು ನಾಲ್ಕು.
ನಾಲ್ಕು. ಅದೇ ತರನೇ ಇನ್ನೊಬ್ಬರಿಗೆ ಆ ಏಳು ಸೆಂಟಿಮೀಟರ್ ಹೇಳಿದ್ದೆ ನಾನು. ಹಾಗಾಗಿ ನಾನು ಏಳು ಸೆಂಟಿಮೀಟರ್ ತ್ರಿಜ್ಯ ಇರುವ ಒಂದು ವೃತ್ತನ ರಚಿಸಕ್ಕೆ ಹೇಳಿದ್ದೆ. ಪೂಜಾ, ನಿನಗೆ ಏಳು ಸೆಂಟಿಮೀಟರ್ ತ್ರಿಜ್ಯ ಅಂದ್ರೆ ವ್ಯಾಸ ಎಷ್ಟಿತ್ತು?
ವ್ಯಾಸ ಹದಿನಾಲ್ಕು ಸೆಂಟಿಮೀಟರ್.
ಹಾ, ಅಲ್ಲಿ ತೋರ್ಸ ಕಡೆ ಎಷ್ಟಿತ್ತು?
ಹದಿನಾಲ್ಕು.
ಹದ್ನಾಲ್ಕು ಸೆಂಟಿಮೀಟರ್ ಐತಿ. ವ್ಯಾಸ ಎಷ್ಟದ? ಹದ್ನಾಲ್ಕು ಸೆಂಟಿಮೀಟರ್ ಅದ. ಅಂದ್ರೆ ಅದ್ರದ್ದು ನೀವು ದಾರ ತಗೊಂಡು ಹಿಂಗ್ ಅಳತೆ ಮಾಡಿದಲ್ಲ, ಅದ್ರ ಪರದೆ ಎಷ್ಟು ಬಂತು?
ನಲವತ್ನಾಲ್ಕು ಸೆಂಟಿಮೀಟರ್.
ಎಷ್ಟು ಬಂತು?
ನಲವತ್ನಾಲ್ಕು.
ನಲ್ವತ್ನಾಲ್ಕು ಸೆಂಟಿಮೀಟರ್. ಎಷ್ಟು ಬಂತು? ನಲ್ವತ್ನಾಲ್ಕು ಸೆಂಟಿಮೀಟರ್. ನಲವತ್ನಾಲ್ಕಕ್ಕೆ ಹದ್ನಾಲ್ಕರಿಂದ ಭಾಗಿಸಿದ್ರೆ ಮತ್ತೆ ಇದು ಉತ್ತರ ಎಷ್ಟು ಬರ್ತದಂದ್ರೆ ನಲ್ವತ್ನಾಲ್ಕು ಬೈ ಹದಿನಾಲ್ಕು ಅಂದ್ರೆ ಇದನ್ನು ಕೂಡ ಮೂರು ಪಾಯಿಂಟ್ ಒಂದು ನಾಲ್ಕು ಎರಡು, ಮೂರು ಪಾಯಿಂಟ್ ಒಂದು ನಾಲ್ಕು ಎರಡೇ ಬರ್ತದೆ. ಈ ಸ್ಥಿರಾಂಕನ ನಾವ್ ಏನಂತ ಕರಿತೀವಿ ಅಂದ್ರೆ ಪೈ ಅಂತ ಕರಿತೀವಿ. ಏನಂತ ಕರಿತೀವಿ?
ಪೈ.
ಪೈ. ಪೈನ ಬೆಲೆ ಎಷ್ಟಿರ್ತದ? ಮೂರು ಪಾಯಿಂಟ್ ಒಂದು ನಾಲ್ಕು ಎರಡು. ಪೈನ ಬೆಲೆ ಎಷ್ಟಿರ್ತದ?
ಮೂರು ಪಾಯಿಂಟ್ ಒಂದು ನಾಲ್ಕು ಎರಡು.
ಮೂರು ಪಾಯಿಂಟ್ ಒಂದು ನಾಲ್ಕು ಎರಡು. ಇದು ಹೆಂಗ್ ಎಲ್ಲಿಂದ ಬಂತು ಪೈ?
ಸ್ಥಿರಾಂಕ.
ಅದೇ ಎಲ್ಲಿಂದ ಬಂತಂದ್ರೆ ಈ ಪರದಿಯ ವೃತ್ತದ ಪರದಿಯನ್ನು ಅದರ ವ್ಯಾಸದಿಂದ ಭಾಗಿಸಿದಾಗ ಏನ್ ಬಂತು ನಮ್ಗ? ಪೈ ಅನ್ನೋದು ಬಂತು. ವೃತ್ತದ ಆ, ಪರದಿಯ ಸೂತ್ರವನ್ನು ಹೆಂಗ್ ಮಾಡ್ಬೇಕು ನೋಡ್ರಿ. ಹೆಂಗ್ ಮಾಡ್ಬೇಕಂದ್ರೆ ನಾ ಇಲ್ಲಿ ಒಂದು ಸೂತ್ರ ಹೇಳಿದ್ದೆ, C by D is equal to pi ಅಂತ. ಇಲ್ಲಿ ಸಿ ಅಂದ್ರೆ ಸರ್ಕಂಫರೆನ್ಸ್, ಸರ್ಕಂಫರೆನ್ಸ್ ಅಂದ್ರೆ ಪರದಿ, ಡಿ ಅಂದ್ರೆ ಡಯಾಮೀಟರ್, ಡಯಾಮೀಟರ್ ಅಂದ್ರೆ ವ್ಯಾಸ ಇರ್ತದ.
ಪರದಿ. ವ್ಯಾಸ.
ಅದ್ರಲ್ಲಿ ಪರದಿ ಬಾಗಿಲ ವ್ಯಾಸ ಅಂದ್ರೆ ನಮ್ಗೆ ಏನ್ ಸಿಗ್ತದ?
ಪೈ.
ಪೈ ಸಿಗ್ತದ. ಪೈನ ಬೆಲೆ ಎಷ್ಟು ಬಂತ ಅಲ್ಲಿ ನಾವೆಲ್ಲ ಲೆಕ್ಕಗಳು ಮಾಡಿದ ಪ್ರಕಾರ ಮೂರು ಪಾಯಿಂಟ್ ಒಂದು ನಾಲ್ಕು ಎರಡು, ಮೂರು ಪಾಯಿಂಟ್ ಒಂದು ನಾಲ್ಕು ಎರಡು ಬಂತು.
ಮೂರು ಪಾಯಿಂಟ್ ಒಂದು ನಾಲ್ಕು ಎರಡು.
ಅದ್ರಂಗ ಇಲ್ಲಿ ನಮ್ಗೆ ಸಿ ಅಷ್ಟೇ ಬೇಕು. ಸಿ ಅಷ್ಟೇ ಬೇಕಂದ್ರೆ ಸಿ is equal to ಏನಾಗ್ತದ? Pi into D ಆಗ್ತದ. C is equal to pi into D.
Pi into pi
ಆಮೇಲೆ pi ಅಂದ್ರೆ C is equal to pi, ಡಿಗೆ ಮತ್ತೆ ಆರ್ಗೆ ಏನ್ ರಿಲೇಷನ್ ಅದ?
ಇದು
ಡಿ ಅನ್ನೋದು ವ್ಯಾಸವು ತ್ರಿಜ್ಯದ ಎಷ್ಟು ಎಷ್ಟು ಇರ್ತದ?
ಎರಡು.
ಎರಡರಷ್ಟು ಇರ್ತದ, ಹೌದಿಲ್ಲ? ಹಂಗಾಗಿ ಡಿ is equal to ಏನಾಗ್ತದ? ಟೂ ಆರ್ ಆಗ್ತದ, ಹೌದಿಲ್ಲ? ಎರಡು ಆರ್ ಆಗ್ತದೆ. ಯಾಕಂದ್ರೆ ತ್ರಿಜ್ಯ ವ್ಯಾಸವು ತ್ರಿಜ್ಯದ ಎರಡರಷ್ಟು ಇರ್ತದ. ಹಂಗಾಗಿ ನಾನು ಡಿ ಬದಲು ಏನ್ ಬರ್ತೀನಿ ಇಲ್ಲಿ? ಎರಡು ಆರ್ ಅಂತ ಬರ್ತೀನಿ. ಅದನ್ನು ಸ್ವಲ್ಪ ನಾನು ಚೇಂಜ್ ಮಾಡಿ ಬರ್ತೀನಿ. C is equal to two pi r ಅಂತ ಬರ್ತೀನಿ. ಇದನ್ನೇ ಏನಾಗುತ್ತಂದ್ರೆ ವೃತ್ತದ ಪರದಿಯ ಸೂತ್ರ. ಏನಿದು?
ವೃತ್ತದ ಪರದಿಯ ಸೂತ್ರ.
ವೃತ್ತದ ಪರದಿಯ ಸೂತ್ರ.